ಇದೆಲ್ಲ ನೀನೇ ಗೆದ್ದಿದ್ದ?
ಹೌದು.
ಕರ್ಣಂ ಮಲ್ಲೇಶ್ವರಿ ಏನು?
ಹಾಗೇನಿಲ್ಲ, ಕಾಲೇಜಲ್ಲಿ ನಾನು ಓದ್ತಿದ್ದಾಗ ಕರಾಟೆಲ್ ಗೆದ್ದಿದ್ದು.
ಕರಾಟೆನಾ?
ಹಾ, ಯಾಕೆ?
ಇಲ್ಲ, ಒಳ್ಳೇದೇ. ಮೊದಲೇ ಗೊತ್ತಿದ್ರೆ ನಾವು ಸ್ವಲ್ಪ ಹುಷಾರಾಗಿರ್ತಿದ್ವಿ.
ಹ್ಮ್
ಏನ್ ಹಾಗೆ ನೋಡ್ತಾ ಇದೀಯ?
ನಿಜಕ್ಕೂ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡ ಹಾಗೆ ಒಬ್ಬ ಒಳ್ಳೆ ವಿದ್ಯಾವಂತ, ಬುದ್ಧಿವಂತ ಸಿಕ್ಕಿದ್ರಿ. ನಾನೇನಾದ್ರೂ ಸ್ವಲ್ಪ ಏಮಾರಿದ್ದಿದ್ರೆ ನಮ್ಮ ಅಕ್ಕ ತಂಗಿರ ಹಾಗೆ ಯಾವನಾದ್ರೂ ಸೈಕಲ್ ಓಡ್ಸೋನ್ಗೋ ಆಟೋ ಓಡ್ಸೋನ್ಗೋ ಕಟ್ಬಿಡ್ತಿದ್ರು.
ಲೋ ರಜಾ, ಸಿಗಾಕೊಂಬಿಡ್ತೀಯ. ರಿಯಲ್ ಮ್ಯಾಟ್ರ್ ಏನಂತ ಈಗಲೇ ಹೇಳ್ಬಿಡ. ಹ್ಮ್, ನೀನ್ ರಿಯಲ್ ಮ್ಯಾಟ್ರ್ ಏನಾದ್ರೂ ಈಗಲೇ ಹೇಳ್ಬಿಟ್ರೆ ಮತ್ತೆ ನಿನ್ ಲೈಫಲ್ಲಿ ಫಸ್ಟ್ ನೈಟ್ ಬರೋದೇ ಇಲ್ಲ. ಇದೇ ಲಾಸ್ಟ್ ನೈಟ್ ಆಗತ್ತೆ, ಯೋಚನೆ ಮಾಡು.
ಏನಾಯ್ತು?
ಹ್ಮ್, ಏನೂ ಇಲ್ಲ. ಮುಂದೆ ನನ್ನ ಲೈಫಲ್ಲಿ ಎಂತೆಂಥ ಟ್ವಿಸ್ಟ್ ಬರಬಹುದೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಯ್ಯೋ, ಕರೆಂಟ್ ಹೋಯ್ತು.
ಅಯ್ಯೋ, ಉಪೇಂದ್ರ ಸಿನಿಮಾ ತರ ಕ್ಲೈಮ್ಯಾಕ್ಸೇ ಅರ್ಥ ಆಗ್ಲಿಲ್ವಲ್ಲ. ಇನ್ನೇನ್ ಬಂತು ಬಂತು ಅನ್ನೋಷ್ಟ್ರಲ್ಲಿ ಲೈಟ್ ಆಫ್ ಮಾಡ್ಬಿಟ್ರು. ಮತ್ತೆ ಹಾಕ್ಬೋದಾ? ಕತ್ಲಲ್ಲಿ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನೀನಾ? ಅದು ಫಸ್ಟ್ ನೈಟ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಿತ್ತು, ಅದೇ ಮಾಡ್ತಾರ ಅಂತ ಡೌಟ್ ಬಂದ್ಬಿಡ್ತು. ಅದಕ್ಕೆ ಕಿಟಕಿನಲ್ಲಿ ಇಣಕ್ ನೋಡ್ತಾ ಇದ್ದೆ. ನಕ್ಕಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ, ಆದ್ರೂ ಯಾಕೆ ಯಾವಾಗ್ಲೂ ಮುಖಾನ ಉಪ್ಪು ಅಂತ ಇಟ್ಕೊಂಡಿರ್ತೀಯ? ವಿಷ ಗಿಷ ಹಾಕ್ಬಿಟ್ಟವಳ. ಮೊದಲು ನೀನ್ ಕುಡಿ, ನೀನ್ ಕುಡಿಬೇಕಮ್ಮ. ಹೆಂಡತಿ ಕುಡಿದ್ರೆ ಸಂಸಾರ ಸುಖಮಯವಾಗಿರುತ್ತಂತೆ. ಅಬ್ಬೋ, ಏನೂ ಆಗಿಲ್ಲ. ಹ್ಮ್ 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 ಹ್ಮ್. ಈ ಹೊತ್ನಲ್ಲೂ ಮುಖಾನ ಹೀಗೆ ಇಟ್ಕೋಬೇಕಾ?
ನಿಮ್ಮ ಹತ್ರ ಏನ್ ಮುಚ್ಚಿಡೋದು? ನನ್ಗೆ ಈ ಮದ್ವೆ ಇಷ್ಟ ಇರಲಿಲ್ಲ, ಬಲವಂತಕ್ಕಾಗಿದ್ದು.
ನನಗೂ ಅದೇ ಡೌಟ್ ಬಂತು. ಓದಿರೋ ನೀವು ಓದು ಬರಹ ಗೊತ್ತಿಲ್ಲದೆ ಇರೋ ಒಬ್ಬ ಅಡ್ಗೆ ಭಟ್ಟನ ಯಾಕೆ ಮದುವೆ ಆದ್ರಿ ಅಂತ.
ನನಗೆ ಈ ವಿಷಯ ಮುಂಚೆನೆ ಗೊತ್ತಿದ್ರೆ ಈ ಮದುವೆ ಖಂಡಿತ ನಡೀತಾ ಇರ್ಲಿಲ್ಲ. ಈಗಲೂ ತಾಳಿ ಕಟ್ಟಿದ ಮಾತ್ರಕ್ಕೆ ನೀವು ನನ್ನ ಹೆಂಡತಿ ಆಗ್ಬೇಕಾಗಿಲ್ಲ. ಮನಸಾರ ನನ್ನ ಗಂಡ ಅಂತ ಒಪ್ಪದಾದ್ರೆ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ ರೀ.
ಮನುಷ್ಯನ ಯೋಗ್ಯತೆನ ಅವನ ವೃತ್ತಿ ನೋಡಿ ಅಳಿಬಾರ್ದು ಅನ್ನೋದು ನನ್ಗೀಗ ಗೊತ್ತಾಯ್ತು. I like you.
ಆ ಹಂಗಂದ್ರೆ?
ಅಂದ್ರೆ ನೀವು ನಂಗೆ ಹಿಡ್ಸಿದ್ದೀರಾ ಅಂತ.
ಅಂದ್ರೆ ನನ್ನ ಗಂಡ ಅಂತ ಒಪ್ಕೊಂಬಿಟ್ಯಾ?
ಹ್ಮ್
ಹಾ, ನಾನು ನಿನ್ ಗಂಡ ಆಗ್ಬೇಕಾದ್ರೆ ಒಂದು ಸಣ್ಣ ಪ್ರಾಬ್ಲಮ್ ಇದೆ.
ಹ್ಮ್ ಏನದು?
ಹೋಗಿ ನನ್ನ ಡೌಟ್ನ ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಮೊದಲನೇ ದಿನನೇ ಪುಸ್ಸು.
ನಿಮ್ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ ಅಲ್ಲಿಗೆ ಹೋಗ್ಬೇಕಾಗಿಲ್ಲ,
ಮತ್ತೆ?
ನಾನೇ ಕ್ಲಿಯರ್ ಮಾಡ್ತೀನಿ.
ಬಾರೆ ಬಾರೆ ನನ್ನ ಹಿಂದೆ ಹಿಂದೆ, ನಿನ್ನ ಮೆಚ್ಚಿ ಬಂದ ಪುರುಷರೆಲ್ಲ ಬಂದೇ ಬಂದೆ. ಬಾರೆ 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 ನನ್ನ ಹಿಂದೆ ಹಿಂದೆ.
ಈ ಕೆಂಗೆಲಿ ಮೊಲಿ ಮೂತಿಗೆ ಫಸ್ಟ್ ನೈಟ್ ಬೆಲೆ.
ಹ್ಮ್
ಅವನಿಗಿಂತ ನೀನೇ ವಾಸಿ. ಬಾ ಕುಡಿ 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 ಕುಡಿ.
ಬಾಲೆ ಬಾಲೆ ನನ್ನ ಹಿಂದೆ, ಬಾರೆ ಬಾರೆ ಬಾ ಬಾರೆ ಬಾ ಬಾರೆ ಬಾರೆ ನನ್ನ ಆ ಬಾರೆ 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 ನನ್ನ ಹೂವಿನ ತೇರೆ, ನನ್ನ ಲಾಲ್ಬಾಗ್ ಎಕ್ಸ್ಪ್ರೆಸ್ಸೇ ಬಾ ಬಾ.
ಏಯ್ ನಿಲ್ಸೇ ಸಾಕು.
ಯಾಕೆ?
ಹಾ
ಅಯ್ಯೋ ಅಯ್ಯೋ ಅಯ್ಯೋ, ಏನಾಯ್ತೆ? ಈ ಹೂವು ಹೂವು ಹೂವೇ ಎಲ್ಲ ಯಾಕೆ ಕೀಳ್ತಾ ಇದೀಯೇ? ಅಯ್ಯೋ ಓ, ಇಲ್ಲೆಲ್ಲ ಇಷ್ಟೊಂದು ಹೂವು ಇರ್ಬೇಕಾರೆ ತಲೆ ಮೇಲೆ ಯಾಕೆ ಎಕ್ಸ್ಟ್ರಾ ಲಗೇಜ್ ಅಂತನಾ? ಅಯ್ಯೋ ನನ್ ಬಂಗಾರ, ಅಯ್ಯೋ ನನ್ ಚಿನ್ನ, ಯಾಕೆ ವಾಪಸ್ಕೋಬೇಡ್ವೆ? ಹಾಲು ಕೊಡು. ಹ್ಞೂ, ಆ ಇದೇನಿದು? ಓ, ಹಾಲೆಲ್ಲ ನೀನೇ ಕೊಡ್ಬಿಟ್ಯಾ?
ಆ
ಆ ನಾನ್ ಕುಡಿ ಹಾಲ್ನ ನಾಯಿಗೆ ಹಾಕ್ಬಿಟ್ಟಿದೀಯ? ಅಯ್ಯೋ ಅಯ್ಯೋ, ಅದು ಮೂಕ ಪ್ರಾಣಿ ಪಾಪ ಅಂತನಾ? ನೀನು ನೀನು ಹೆಣ್ಣಲ್ಲ, ನೀನು ದೇವತೆ. ಅಯ್ಯ ಅಯ್ಯ
ನಿನ್ನ ಮನೆ ಹಾಳಾಗೋಗ ನನ್ನ ಬಾಳ್ ಹಾಳು ಮಾಡ್ಬಿಟ್ಟಲ್ಲೋ, ನಿನ್ನ ದೇವದ ಬಿಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಫಸ್ಟ್ ನೈಟಲ್ಲಿ ನೀನು ಇದೆಲ್ಲ ಮಾಡ್ತೀಯ ಅಂತ ನನ್ಗೆ ಯಾರು ಹೇಳಲೇ ಇಲ್ವಲ್ಲಪ್ಪ.
ಏಯ್ ಹೆಗ್ಗಣ ನೀನೇ.
ಹಾ, ಎಲ್ಲಿದ್ದೆ? ಹಾ, ನಾನಾ?
ಏಯ್, ನನ್ನ ಫಸ್ಟ್ ಮೀಟಲ್ಲೇ ನಿನಗೆ ನಾನು ಏನ್ ಹೇಳಿದ್ನು?
ಏನು ಹೇಳಿದ್ದೆ? ಮರ್ತೋಗ್ಬಿಟ್ಟದೆ ಹೇಳ.
ನನಗೂ ನಿನಗೂ ಮ್ಯಾಚ್ ಆಗೋಲ್ಲ, ನನ್ನ ಸುದ್ದಿಗೆ ಬಲಬೇಡ, ಕೊಟ್ಟಿಲೋ ಕಾಪಿನ ಸುಮ್ಮನೆ ಹೇಳಿಕೊಂಡು ಹೊಲಟೋಗು ಅಂತ ಹೇಳಿಲ್ಲ.
ಹಾ ಹಾ, ಅಯ್ಯೋ, ನೀನೇನೋ ಹೇಳ್ದೆಮ್ಮ, ಆದ್ರೆ ನಿಮ್ಮಪ್ಪ ಏನ್ ಹೇಳ್ದ ಗೊತ್ತಾ? ನನ್ನ ಮಗಳು ನೀನು ಬಹಳ ಇಷ್ಟಪಟ್ಬಿಟ್ಟವಳೆ ಅಂದ, ಅದಕ್ಕೆ ಕಟ್ಕೊಂಬಿಟ್ಟೆ.
ಅವನು ಸಾವ್ಲ ಹೇಳ್ತಾಳೆ, ನಿನ್ನ ಬುದ್ಧಿ ಎಲ್ಲಿಟ್ಕೊಂಡಿದ್ಯೋ?
ಹಾ, ಅಯ್ಯೋ, ಯಾರಿಗೆ ಗೊತ್ತು? ಹಾ
ನಾನು ಓದು ಬಲಹ ಗೊತ್ತಿಲ್ದವನು, ಅವಳು ನೋಡಿದ್ಲಿ S S L C pass ಆಗಿಲ್ಲೋ ಬೊಂಬಾಟು ಫಿಗಲ್ಲು.
ಹಾ, ಓ,
ನಾನು ಅವಳು ಸುಂದಲಿ, ಅವಳಿಗೂ ನನಗೂ ಸಲಿ ಹೋಗಲ್ಲ ಅಂತ ಯೋಚನೆ ಮಾಡಬಾರ್ದಿತ್ತೇನೋ ಮುಠಾನ್.
ಹಾ, ಅಯ್ಯ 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 ಅಯ್ಯ, ಹಾ,
ಏ ನಂದು ನಿಂದು ಕಾಂಬಿನೇಷನ್ ಹೆಂಗೈತೆ ಗೊತ್ತೇನೋ?
ಹೆಂಗೈತೆ ಚಿನ್ನ? ಹ್ಮ್ ಹಾ,
ಬಿಳಿ ಹಾಲಲ್ಲಿ ಕಲಿ ಜಿಲಳೆ ಹಾಕ್ದಂಗೈತೋ.
ತಡಿಯ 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 ತಡಿಯ. ಲೇ, ಒಬ್ಬೊಬ್ಬರಿಗೆ ಒಂದೊಂದು ಐಬ್ ಇರ್ತದೆ ಕಣೆ. ನನ್ನ ಕರಿಯ ಅಂತಂದೆ, ಅದು ನನ್ನ ಐಬು. ನೀನು ತೊತ್ಲಿ ಲೋ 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 ಅಂತೀಯ, ಅದು ನಿನ್ನ ಐಬು. ಒಂದಕ್ಕೊಂದು ಐಬು ಅಡ್ಜಸ್ಟ್ ಆಗ್ಬಿಟ್ರೆ ಸರಿ ಹೋಗ್ಬಿಡ್ತಿದೆ. ಫಸ್ಟ್ ನೈಟ್ ಹಾಳು ಮಾಡ್ಬೇಡ ಚಿನ್ನ, ಬಾರೆ ಚಿನ್ನ, ಬಾರೆ ಬಾರೆ.
ಏನು ಏನಂದೆ?
ಅಯ್ಯೋ ಹಾ ಅಲ್ವಾ?
ತೊದಲಿನ ತೊದಲಿನ
ಅಯ್ಯೋ ಚಾಕು ಆಗ್ತಿದ್ಯಾ, ಬೇಡ ಕಣೆ. ಅಯ್ಯೋ ಬಿಟ್ಬಿಡ.
ನಾನು ನಿನಗೆ ಹೂವಿನ ತೇಲ.
ಹೌದು ಕಣೆ. ಅಯ್ಯಪ್ಪ ಚಾಕು ಬಿಟ್ಬಿಡು ಚಿನ್ನ.
ಏನು ಏನು ನಾನ್ ನಿನಗೆ ಲಾಲ ಬಾಗ ಎಕ್ಸುಗ್ಲಸ್ತ.
ಅಯ್ಯೋ ಹಾ ಅಯ್ಯೋ ಬೇಡ ಕಣೆ. ಅಯ್ಯಪ್ಪ ಬೇಡಪ್ಪ, ಏ ಬಿಟ್ಬಿಡೆ. ಫಸ್ಟ್ ನೈಟ್ ಅಯ್ಯೋ ಯಾರಿದ್ದೀರಾ ಕಾಪಾಡ್ರಪ್ಪ, ನನ್ನ ಮಾನ ಮರ್ಯಾದೆ ಯಾರಾದ್ರೂ ಬಿಟ್ಬಿಡು.
ನೀನ್ ಮನ್ಸನ್ ಕೆಳಗ್ ಹೋದ್ಲು ಅಲ್ಲ, ಪಾತಾಳಕ್ ಹೋದ್ಲು ನೀನಿವತ್ತು ಬಿಡಲ್ಲ.
ಅಯ್ಯಪ್ಪ ಸತ್ತೆ. ಅಯ್ಯೋ
ವಸಂತಕ್ಕ, ಈ ಕಾಫಿ ಕುಡಿ.
ಹ್ಮ್, ಏನಿವತ್ತು ಕಾಫಿಲ್ ವಿಶೇಷ?
ಕುಡಿದ್ ನೋಡು
ಹ್ಮ್, ತುಂಬಾ ಟೇಸ್ಟ್ ಆಗಿದೆ.
ಹೇಗಿದೆ.
ಯಾರು ಮಾಡಿದ್ದು?
ಇನ್ಯಾರು, ನಮ್ ಯಜಮಾನ್ರು, ನಳ ಮಹಾರಾಜರು.
ಓಹೋ, ಕಾಫಿನೇ ಇಷ್ಟು ಟೇಸ್ಟಾಗಿ ಮಾಡ್ತಾರೆ ಇನ್ನು. ಅಕ್ಕ, ಯಾಕೆ ಹೀಗೆ ಒಬ್ಳೆ ಕೂತಿದ್ಯಾ? ಏನಾಯ್ತು
ಏನಾದ್ಲು ಆಗಿದ್ಲೆ ತಾನೆ.
ಅಂದ್ರೆ?
ನೆನ್ನೆ ಲಾತ್ಲಿ ಆ ಕೆಂಗೇಲಿ ಮೋಲಿನ ಚೆನ್ನಾಗಿ ಹಿಡ್ಕೊಂಡು ಲಪ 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 ಅಂತ ಎಕ್ ಬಿಟ್ಟಿದ್ದೀನಿ. ಇನ್ಮೇಲೆ ಅವ್ ನನ್ನ ಹತ್ಲಕ್ ಬಲಕ್ಕೂ ಧೈರ್ಯ ಮಾಡಬಾರ್ದು.
ಹ್ಮ್,
ವಸಂತ, ಮಂದಲ, ಇನ್ಮೇಲೆ ನನ್ನ ಜೀವನ ಪೂಲ ಕುಮಾಲಿ, ಕನ್ಯಾಕುಮಾಲಿ.
ಇದೊಂದು ಶನಿ. ರೇ ಎಲ್ಲಿದೀಯಾ? ಬಾರೆ ಬಾರೆ ಬಾರೆ, ಇವತ್ತು ಆಗಿದ್ದಾಗ್ಲೇ ನೋಡೇ ಬಿಡ್ತೇನೆ. ನನಗೆ ನನಗೆ ಹೊಡೆಯಕ್ ಬರ್ತೀಯಾ? ನೈ ನಾನು ನಾನು ಏನ್ ತಿಳ್ಕೊಂಡಿದ್ಯಾ? ನಮ್ಮ ಮನ್ಸು ಮಾಡಿದ್ರೆ ಕಾರ್ಪೊರೇಷನ್ ಇರೋ ಹೆಂಗಸ್ರು ಎಲ್ರು ಒಬ್ರಿಂದ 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 ಕ್ಯೂ ನಿಂತ್ಕೊಂಡಿದ್ರು ನಾನು ಮದುವೆ ಮಾಡ್ಕೊಳಕ್, ಗೊತ್ತಾ? ಏ ಬಾರೆ, ಎಲ್ಲಿದ್ಯಾ ಒಳಗೆ ನೀನಲ್ಲೇ? ಬಾರೆ.
ಇದು ನಮ್ಮ ಮನೆ ಅನ್ಕೊಂಡಿದ್ಯಾ, ಸರಾಯ್ ಅಂಗಡಿ ಅನ್ಕೊಂಡಿದ್ಯಾ?
ನನ್ನ ನನ್ನ ಮೈ ಮುಟ್ತೀಯ? ನಾನು ನನ್ನ ಯಾರು? ನಾನು ನಿಮ್ಮ ಮಕ್ಕನಿಗೆ ತಾಳಿ ಕಟ್ಟಿರೋನು, ನನ್ನ ಮೈ ಮುಟ್ತೀಯ ನೀನು? ಇವತ್ತು ನಿನ್ ಕತೆ ಕಲಾಲು.
ಏಯ್, ಜಾಸ್ತಿ ಮಾತಾಡಿದ್ರೆ ಮುಖ ಮುತ್ತಿ ಚಚ್ಚಾಕ್ಬಿಡ್ತೀನಿ.
ಚಚ್ ಚಚ್ ನನ್ ನನ್ನ ನನ್ನ ತಿಳಿಸ್ತೀಯ? ನಾನು ಯಾರ? ನಾನು ನಾನು ಗೌರ್ಮೆಂಟ್ ಸರ್ವೆಂಟು. ನಾನು ಮೈ ಮುಟ್ಟಿದ್ರೆ ಕಮ್ಮಿ ಕಮ್ಮಿ ಎಣಿಸ್ಬೇಕಾದ ರೂಲ್ಸ್ ರೂಲ್ಸ್ ಗೊತ್ತಾ?
ಕೂಲಿ ಮಾಡೋ ನನ್ನ ಮಕ್ಕಳಿಗೆಲ್ಲ ರೂಲ್ಸಾ?
ನನಗೆ ಹೊಡಿತೀಯ ಹೊಡಿತೀಯ, ನನಗೆ ಹೊಡಿತೀಯ ನಿನ್ನ ನಿನ್ ಮಾಡ್ತೀನಿ ತಾನೆ. ಆ ನಿನಗೆ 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 ಬಿಟ್ಬಿಡ್ತೀನಿ ನಿನಗೆ. ಎಲ್ಲ ಎಲ್ಲ ಮಾತಾಡ್ತೀಯ
ನೀನೇ ಕೈ ಅವನ ಮೇಲೆ ಕೈ ಮಾಡಕ್ ಹೋದ? ಎಷ್ಟಾದ್ರೂ ನೀನ್ ಅಕ್ಕನ್ ಗಂಡ ಅವನು. ನಡಿ ಇಲ್ಲಿಂದ ನೀನು.
ಏಯ್, ಇವತ್ ನೀನ್
ನಿಲ್ತದಲ್ಲ
ಏಯ್ ರಾಜ, ಸುಮ್ಮನೆ.
ಉಳ್ಕೊಂಡೆ ಕಣ.
ಏಯ್ ಏಯ್ ಕಾರ್ಪೊರೇಷನ್, ನನ್ ಮಾತು ಕೇಳು ನೋಡ.
ನೋಡ್ಲೆ ನೋಡ್ಲಿ,
ಈ ಮನೆ ಹಳ್ಳಿ ನಾನು
ಏಯ್
ಮಾನ ಎಲ್ಲ ಹೋಯ್ತು.
ನನಗೆ ಹೊಡಿತೀವಲ್ಲ.
ಸ್ನಾನ ಮಾಡು, ತಲೆ ಮೇಲೆ ನೀರ.
ಇಳ್ದೋಬೇಕು. ತಗೋ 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 ತಗೋ, ನಮ್ಮಂಗ್ ಬಿಡ್ಬೇಡ. ಉಯ್ಯೆ ಉಯ್ಯೆ ಉಯ್ಯೆ.
ನೋಡಿ, ನಾಳೆ ನೀವು ನಿಮ್ ಗಂಡಂದಿರ ಜೊತೆ ನಿಮ್ ನಿಮ್ ಮನೆಗೆ ಹೊಟ್ಟೋಗಿ.
ಹೋಗೋ, ನಾವೇನ್ ಇಲ್ಲಿ ಜೆಂಡ ಹೊರ್ಕೊಂಡ್ ಕೂತಿರಲ್ಲ, ಇವತ್ತೆಲ್ಲ ನಾಳೆ ಹೋಗ್ತೀವಿ.
ನಿಮ್ಗೇನು ಇವತ್ತಿರ್ತೀರಾ ನಾಳೆ ಹೋಗ್ತೀರಾ? ಈ ಅನಿಷ್ಟದಿಂದ ಅಕ್ಕಪಕ್ಕದವ್ರ ಮುಂದೆ ನಮ್ ತಲೆ ತಗ್ಸೋಗಾಯ್ತು.
ಏಯ್ ಮುಚ್ಚ ಬಾಯಿ. ಅವತ್ತು ಹೆಣ್ಣು ನೋಡಕ್ ಬಂದಾಗ್ಲೇ ಗೊತ್ತಾಗ್ಲಿಲ್ಲ ಇವ್ರ ಅನಿಷ್ಟಗಳು ಅಂತ? ಅವತ್ತೇ ತಡಿಬೇಕಾಗಿತ್ತು. ಇವತ್ ಬಂದ್ಬಿಟ್ಟ ದೊಡ್ಡದಾಗ್ ಮಾತಾಡೋಕೆ.
ಇವತ್ತೊಂದ್ ದಿವಸ ಅವನ್ನ ಸಹಿಸ್ಕೊಳ್ಳೋಕೆ ಹಿಂಗ್ ಆಡ್ತಾ ಇದೆಯಲ್ಲ, ನಾನಿನ್ನ ಜೀವನ ಪೂಲ ಅವನ ಜೊತೆನೇ ಸಾಯ್ಬೇಕಲ್ಲ.
ಅದ್ ನಿಮ್ ನಿಮ್ ಕರ್ಮ, ನಾನೇನ್ ಮಾಡಕ್ಕಾಗತ್ತೆ?
ಕಲ್ಮ ಕಲ್ಮ, ನೀನ್ ನಮ್ ಜೊತೆ ಹುಟ್ಟಿದ್ರೆ ನಮ್ ಕಲ್ಮ ಕಣ.
ಏನಮ್ಮ ಇದು, ಏನಮ್ಮ ಇದು, ಮತ್ತೆ ಜಗಳ ಶುರು ಮಾಡ್ಕೊಂಡ್ರ? ಇಷ್ಟ ದಿವಸ ಅವನ ಜೊತೆ ಕಿತ್ತಾಡಿದ್ ಸಾಲ್ದ?
ನೀನ್ ಸುಮ್ನೆ ಇರಪ್ಪ. ವಿಷಯ ಏನು ಅಂತ ಗೊತ್ತಿಲ್ಲದೆ ಅವನಿಗೆ ಸಪೋರ್ಟ್ ಮಾಡ್ಬೇಡ ನೀನು. ಬೇಡ ಬೇಡ ಅಂತ ಹೇಳಿದ್ರು ಔಷಧಿ ಹೊಡೆಯೋನ ತಂದು ಗಂಟು ಹಾಕಿದ್ದೀರಾ. ಈಗ ನೋಡು ಅವನೇನ್ ಮಾಡ್ದ ಅಂತ.
ಇವಳೇನೋ ಚಿಲ್ಲರೆ ಕೆಲಸ ಮಾಡಿರ್ಬೇಕು, ಅದಕ್ಕೆ ಅವ್ನು ಕುಡ್ಕೊಂಡ್ ಬಂದಿದ್ದಾನೆ.
ಸಾಕ್ ಸುಮ್ನಿಲ್ಲಪ್ಪ, ಕಾಲ್ ಪ್ಲಸ್ ತೊಟ್ಟಿನ ತಗೊಂಡ್ ಬಂದ್ ನನಗೆ ಮದುವೆ ಮಾಡ್ಬಿಟ್ಟು ಬಾಯಿ ಬಂದಾಗ ಮಾತಾಡ್ತಿಯಲ್ಲ ನೋಡು. ಒಳ್ಳೆ ತಿಳ್ಬೋಕಿ ಇದ್ದಂಗ ಅವಳೆ, ತಿಳ್ಬೋಕಿ. ಬರ್ಲೆ ನೋಡ್ತಿದ್ದಿಲ್ಲಲ್ಲ, ಬರ್ಲೆ.
ಕರ್ಮ.
ಕಾರ್ಪೊರೇಷನ್
ನೋಡು ನೀನ್ ಅಳಿನ ಅವಾಂತರ.
ಲೈ ಲೈ, ಏನು ನಿನ್ ತರ್ಲೆ?
ತರಲೆ ನಂದೇನು ತರಲೆ? ನಿಮ್ ಮಗಳು ನಂಗೆ ಹೊಡೆದು ಅವಮಾನ ಮಾಡಿದೆ ಗೊತ್ತಾ?
ಆಗ್ತೀನಿ ನೋಡು, ಅವಮಾನ ಮಾಡ್ದಂತೆ. ಅವಮಾನ ಮಾಡಿದ್ರೆ ನನ್ನ ಹತ್ರ ಹೇಳ್ಬೇಕಾಗಿತ್ತು, ಅದಕ್ಕೆ ಕುಡಿದು ಬಂದು ಗಲಾಟೆ ಮಾಡು ಅಂತ ಹೇಳ್ತಾರ.
ಮತ್ತೆ
ಸೊಳ್ಳೆಗೆ ಔಷಧಿ ಹೊಡೆಯೋಣ ಅಂತ ಗೊತ್ತಿದ್ದು ನನ್ನ ಮಗಳನ್ನ ಕೊಟ್ಟೆ ನೋಡು, ನನ್ನ ನನ್ನ ತಪ್ಪು ಕಣೋ. ಲೈ, ಇನ್ನೊಂದು ಸಾರಿ ನೀ ಏನಾದ್ರು ಕುಡ್ಕೊಂಬಂದು ಗಲಾಟೆ ಮಾಡಿದ್ರೆ ನಿನ್ನ ಕೈ ಕಾಲು ಕತ್ತರಿಸಿ ಪೀಸ್ ಪೀಸ್ ಮಾಡ್ಬಿಡ್ತೀನಿ. ಅಯೋಗ್ಯ
ಮಾಡ್ಬಿಡ್ತಾರೆ, ಪೀಸು ಮಾಡ್ಬಿಡ್ತಾರೆ. ಮಾಡಿದೆ ಅಂತ ನಿಮ್ಗೇನ್ರಿ ಗೊತ್ತು ನನ್ನ ಅವಮಾನ? ನೀವು ಕೈ ಕಾಲು ಕತ್ತರಿಸಿದ್ರೆ ತೆವಳ್ಕೊಂಡು ಹೋಗಿ ಕುಡಿತೀನಿ, ಏನ್ ಮಾಡ್ಬಿಡ್ತೀರಾ?
ಅಳ್ಬೇಡಕ್ಕ, ನೋಡು ಈಗತ್ತೇನ್ ಪ್ರಯೋಜನ? ಅವತ್ತಪ್ಪನ್ ಮಾತು ಕೇಳಿ ಸುಮ್ಮನೆ ಇದ್ದಿದ್ದಕ್ಕೆ ನೋಡ್ದ್ಯಾ ಈಗ ಹೇಗಾಗೋಯ್ತು? ನಾನ್ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ, ಅವ್ರಿಗೆ ದೊಡ್ಡ ಕೆಲ್ಸ ಇಲ್ಲದೆ ಹೋದ್ರು ಅಟ್ಲೀಸ್ಟ್ ದೊಡ್ಡ ಮನಸ್ಸಾದ್ರೂ ಇದೆ. ನೀನು ಅವತ್ತು ವಸಂತಕ್ಕಂತರ ಪಟ್ಟಿಡ್ದು ಕೂರ್ಬೇಕಾಗಿತ್ತು. ನಿನ್ಗೂ ಒಳ್ಳೆ ಗಂಡ ಸಿಕ್ಕಿರೋನೋ ಏನೋ.
ನಾನು ಹೇಳಿದ ಭವಿಷ್ಯ ಯಾವತ್ತೂ ಸುಳ್ಳಾಗೋದಿಲ್ಲ.
ಎಲೆ ಮಾವ ಹಸಿ ಹಸಿ ಕಾರ್ಪೊರೇಷನ್ ನಾನು.
ಇದೇನಿದು, ನಮ್ ರಮ ಇಷ್ಟು ಬೇಗ ಕುತ್ತಿಗೆ ಆಚೆ ತಬ್ಬಿಟ್ಲಾ?
ಎಲೆ ಮಾವ
ಪರಂದು ಪರಂದು ಪರಂದಾಮಯ್ಯ,
ಏನಾಯ್ತು? ಯಾಕೆ ಹಂಗರ್ಚ್ಕೋತಾ ಇದೀಯಾ?
ಬಾರಯ್ಯ ಇಲ್ಲಿ, ಇವತ್ತು ನಿನ್ನ ನಿರ್ಧಾರನ ನಾನು ಒಪ್ಕೊಂಡೆ.
ಏನ್ ನನ್ನ ನಿರ್ಧಾರ?
ಕಾರ್ಪೊರೇಷನ್ ಅಳಿಯನ್ನ ಎಲ್ಲಿ ಕೂರ್ಸ್ಬೇಕು ಅಲ್ಲೇ ಕೂರ್ಸಿದ್ಯಾ.
ನಿನ್ನನ್ನ ನಂಬಂಗಿಲ್ಲ, ನಿನ್ ಮಗಳು ಕೈ ಕೊಟ್ಟಳಲ್ಲ ಲೋ ಮಾವ.
ಈ ಮನೆ ಎಷ್ಟತ್ರ ಇರ್ಬೋದು ಆಯ್ತಾಳ?
ಅವಂಗಲ್ತಮ್ಮ.
ಏನ್ರಪ್ಪ ಅಳಿಯಂದ್ರೆ ಯಾಕ್ರಯ್ಯ ಯಾಕ್ರಯ್ಯ ನನ್ನ ಮನೇಲಿ ಮಾಡಬಾರ್ದನ್ನ ಮಾಡ್ತೀರಿ?
ಏನಾಯ್ತು ಮಾವ?
ಅವನು ಇನ್ನೊಬ್ಬ ಅಳಿಯ ಇದಾನಲ್ಲ, ನಿನ್ನೆ ಕುಡ್ದು ಗಲಾಟೆ ಮಾಡ್ದ.
ಹಾ
ಇವತ್ತು ಆ ಕಾರ್ಪೊರೇಷನ್ ತೊಟ್ಟಿಲಿ ಬೀಡಿ ಸೇತ್ತ ನನ್ನ ಮರ್ಯಾದೆನ ಬೀದಿಲಿ ಹರಾಜ್ ಹಾಕ್ತಾ ಇದ್ದಾನೆ. ನೀವಾದ್ರೂ ಅವನಿಗೆ ಸ್ವಲ್ಪ ಬುದ್ಧಿ ಹೇಳ್ಬಾರ್ದಾ? ಅಲ್ರಪ್ಪ, ನಮ್ಮ ಮನೆಯವನ್ನೆಲ್ಲ ವಿರೋಧ ಕಟ್ಕೊಂಡು ನನ್ನ ಮಕ್ಕಳನ್ನ ನಿಮಗೆ ಕೊಟ್ಟೆ. ಹೀಗಾದ್ರೆ ನಿಮ್ಮ ಮೇಲೆ ಅಭಿಮಾನ ಎಲ್ಲಪ್ಪ ಬರುತ್ತೆ.
ಹೇಳಿದ್ರಲ್ಲ, ಬಿಟ್ಬಿಡಿ, ಯೋಚನೆನೇ ಮಾಡ್ಬೇಡಿ. ನಾವು ಅವನ್ ಸ್ವಲ್ಪ ಬೆಂಡೆತ್ತೀವಿ. ಹ್ಮ್ ಯಾವ ಯಾವ ಹೇಳೆ ಆಮೇಲೆ ಕೂತ್ಗಳಿಗೆ ಈ ತೊಟ್ಟಿನೇ ಬೇಕಿದೆ ನಿನ್ಗೆ?
ಹ್ಮ್
ಯೋ, ನಾನ್ ತೊಟ್ಟಿಲಾರ ಕುಂತ್ಕಂತೀನಿ, ಸಿಂಹಾಸನದ ಮ್ಯಾಗಾರ ಕುಂತ್ಕಂತೀನಿ, ನೀನ್ ಯಾವನ ಕೇಳಕ್ಕೆ?
ನಾ ನಾನ್ ಯಾರ?
ಹ್ಮ್
ನಾ ಮೂರು ಜನ ಒಂದೇ ಮನೆ ಅಳಿಯಂದಿರಪ್ಪ.
ಗೊತ್ತಪ್ಪ.
ನೀನ್ ನಿನ್ನೆ ಕುಡ್ದು ಗಲಾಟೆ ಮಾಡಿ ಹೋಗ್ಬಿಟ್ಟೆ.
ಹಾ, ಈಗಲೂ ಕುಡ್ದಿದ್ದೀನಿ.
ಆ
ಏನೀಗ?
ಹಾ ನೀನ್ ತಪ್ಪು ಮಾಡ್ತೀಯ, ಅದ್ರ ಕರ್ಮನ ನಾವ್ ಅನ್ಭವಿಸ್ಬೇಕು.
ಹೌದು.
ಅಕ್ಕಪಕ್ಕ ಮನೆಯವರೆಲ್ಲ ಆ ಮನೆ ಅಳಿಂದಿರ್ ಕುಡ್ದು ಗಲಾಟೆ ಮಾಡಿದ್ರು ಮಾನಗೆಟ್ಟ ಜನ ಅಂತ ನಮ್ಮನ್ನು ಸೇರ್ಸಿ ಉಗಿದ್ರಪ್ಪ. ಇದು ನಮಗ್ ಸರಿ ಬರಲ್ಲ, ಗೊತ್ತಾ?
ಹಾ ಹೇಳು ಹೇಳು.
ಹೌದಪ್ಪ, ನಾನ್ ಆಗೋತ್ತಿಗೆ ಬರೀ ಕುಡ್ದು ಗಲಾಟೆ ಮಾಡ್ದೆ.
ಹಾ
ನೀವೇನಾರು ಆಗಿದಿದ್ರೆ ನಿಮ್ಮ ಹೆಂಡ್ರನ್ನ ಮೈಲ್ಡ್ರ ಮಾಡ್ಬಿಟ್ಟು ನೀವೆಲ್ಲ ಅದೇನದು ಸೂಸೈಡ್ ಮಾಡ್ಕೊಬಿಡ್ತಿದ್ರಿ. ನಾನು ಆಗೋತ್ತಿಗೆ ಗಟ್ಟಿಗೆ ಇಲ್ಲೇ ಕುಂತಿದ್ದೀನಿ.
ಅಂತ ಅದೇನ್ ಆಗೋಗಿದೀಗ?
ಹಾ
ನೋಡು ಗುರುವೆ, ನಿನ್ನ ಕಷ್ಟ ಏನು ಅಂತ ನನಗೆ ಅರ್ಥ ಆಗುತ್ತೆ.
ಹಾ
ಫಸ್ಟ್ ನೈಟ್ ನಡೀದೇ ಇರೋದು ಒಂದು ಅವಮಾನ ಏನಯ್ಯ? ನಿನ್ನ ಜೀವನದಲ್ಲಿ ಈ ತರ ಹಲವಾರು ರಾತ್ರಿಗಳು ಬರುತ್ತವೆ, ಯಾಕೆ ಯೋಚನೆ ಮಾಡ್ತೀಯಾ?
ಆ ನಿಮ್ದೆಲ್ಲ ತಣ್ಣಗಾಗೋಗ್ಬಿಟ್ಟದೆ, ಭಾಷಣ ಮಾಡಕ್ ನಿಮ್ಗೇನಾಗಬೇಕು ನೋಡಯ್ಯ. ಮೂವತ್ತೆರಡು ವರ್ಷ, ಎಷ್ಟು ವರ್ಷ?
Thirty two years.
ಹಾ, ಆವಾಗಿಂದ ಕೈಗೆ ಮಲ್ಲಿಗೆ ಸುತ್ಕೊಂಡು ಫಸ್ಟ್ ನೈಟ್ ಫಸ್ಟ್ ನೈಟ್ ಅಂತ ಅವಳ ಜೊತೆ ಫಸ್ಟ್ ನೈಟ್ಗೆ ಹೋದ್ರೆ ಚಾಕು ತಗೊಂಡು ಟಿವಿಯಾಗ ಬಂದ್ಬಿಡದ.
ಅಲ್ಲ ಗುರುವೆ, ಇವನ್ ಮೈನಲ್ಲಿ ಬರೋ ವಾಸನೆಗೆ ಅಲ್ಲಿ ಜಿಲ್ಲೆನೆ ಹತ್ರ ಬರಕ್ಕಿಲ್ಲ, ಇನ್ ಹೆಂಡತಿ ಬತ್ತಾಳ?
ಸಾಕ್ ನಿಲ್ಸ್ರಯ್ಯ. ಎರಡು ದೊಡ್ಡ ದೊಡ್ಡ ಮನೆ ಇರೋ ಶ್ರೀಮಂತಂಗೆ ಅಳಿಂದಿರಾಗ್ ಬಂದಿದೀವಿ. ಯಾವ ಗಲಾಟೆನೂ ಮಾಡ್ಕೊಳ್ದೆ ಒಂದಾಗಿದ್ರೆ ತಾನೇ ನಮ್ ಬೆಲೆ ಸಿಗತ್ತೆ. ಈ ತರ ಚೀಪಾಗಿ ನಡ್ಕೊಂಡ್ರೆ ನಮ್ಗೇನಯ್ಯ ಸಿಗತ್ತೆ?
ತಾವ್ ಯಾವ್ದೋ ಸೆಪರೇಟ್ ರೂಟಲ್ಲಿ ಬರ್ತಾ ಇದ್ದೀರಾ
ಹ್ಮ್ ನಿಮ್ಗೆಲ್ಲ ಅರ್ಥ ಆಗ್ಬೇಕು. ನಿಮ್ಮಿಂದ ನನ್ ಪಾಲ್ಗೂ ಕಲ್ಲೆ. ಒಬ್ಬ ತಿಥಿ ಊಟಕ್ಕೆ ವಡೆ ಕರಿಯೋನು, ಇನ್ನೊಬ್ಬ ಕಾರ್ಪೊರೇಷನ್ ತೊಟ್ಟಿಗೆ ಸ್ಪ್ರೇ ಹೊಡೆಯೋನ. ನಿಮ್ಮಿಬ್ಬರನ್ನ ದೇವರೇ ಕಾಪಾಡ್ಬೇಕು.
ಎಲ್ಲ ಇವನ.
ನೋಡ್ದ ಶಿವ, ಓದಿರೋ ನನ್ನ ಮಕ್ಕಳು ನಂಬಾರ್ದು ಅಂತ ಇದಕ್ಕೆ ಹೇಳೋದು.
ಹ್ಮ್ ಅಕ್ಷರ ಬಾಳ ಕೆಡ್ದು ಗುರುವೆ.
ಸಾಹೇಬ್ರು ಏನ್ ಕೆಲಸ ಮಾಡ್ತಾರೆ ಅಂತ ತಮ್ಗೆ ನನಗೆ ಗೊತ್ತಾ?
ಹ್ಞೂ, ಅದೇನೋ ಆಟೋ ಮೊಬೈಲ್ ಸಾಪ್ ಮಡ್ಗವ್ರಂತೆ.
ದಯವಿಟ್ಟು ಕ್ಷಮಿಸಿ, ಆಟೋ ಮೊಬೈಲ್ ನಲ್ಲಿ ಮೊಬೈಲ್ ಕಿತ್ತಾಕ್ಬಿಡಿ.
ಬ್ರ್ ಆಟೋ
ಎಸ್, ಆಟೋ ಚಾಲಕ.
ಆಟೋ ಡ್ರೈವರ್ ಇವನು.
ಈ ವಿಷಯ ಯಾವಾಗ ಆಚೆ ಬೀಳ್ತದೋ, ಇವನ್ ಗತಿ ಏನಾಗ್ತದೋ ಶಂಭುಲಿಂಗ.
ನೋಡೇ ಬಿಡಣ.
ಏನ್ ಸ್ವಾಮಿ?
ಹಾ,
ಆ ಬಾ ಗುರು, ನಿಂಗೇನ್ ತೊಂದರೆ ಕೊಡಲ್ಲ, ಬಾ ಬಾ ಕೂತ್ಕೋ.
ಬನ್ನಿ ಬನ್ನಿ ಬನ್ನಿ, ಕುಂತ್ಕೊಳ್ಳಿ, ಆರಾಮಾಗಿ ಕುಂತ್ಕೊಳ್ಳಿ.
ಆ
ತೊಟ್ಟಿ ಗಮ್ ಅಂತದೆ. ಏನ್ ಇಷ್ಟು ದೂರ?
ಅಲ್ಲ, ನಿಮ್ಗೆ ಆಟೋ ಡ್ರೈವರ್ ಮುತ್ತರಾಜ್ ಗೊತ್ತಾ?
ಗೊತ್ತು.
ತಮಗೂ ಅವ್ರಿಗೂ ಏನ್ ಸಂಬಂಧನೋ?
ಅವನು ಓಡಿಸ್ತಾ ಇದ್ದಾನಲ್ಲ ಆಟೋ, ಆ ಆಟೋ ಮಾಲೀಕ ನಾನೇ.
ಮನೆ ಹಾಳಾಗೋಗ ಆಟೋ ಕೂಡ ಅವಂದಲ್ವಾ?
ನಂದು ಸ್ವಾಮಿ.
ಸ್ವಲ್ಪ ಈ ಕಡೆ ಬನ್ನಿ, ಪ್ಲೀಸ್ ಕಮ್.
ಹಾ ನೋಡಿ ಶಿವ, ಅಲ್ಲಿ ಮೇಲ್ ಬಟ್ಟೆ ಒಣಗಾಕ್ತವ್ರು ನೋಡಿ,
ಹಾ ಮಾಡಿ ಮೇಲೆ ಆ
ಆ ಹೆಂಗಸ್ರು ಅವರು ಮುತ್ತು ಹೆಂಡತಿ, ಅವ್ರ ಹತ್ರ ಹೋಗಿ ವಿಚಾರಿಸಿ.
ಹೆಂಗಸರು
ಆ
ಹಂಗೇನೆ ಅವನು ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾನೆ ಅಂತನೂ ವಸಿ ಹೇಳ್ಬಿಡಿ.
ಆ ಐದು ಐದು ವರ್ಷದಿಂದ.
ಆ Please get out.
ಅದನ್ನ ಅಲ್ಲೇ ಹೇಳಣ್ಣ.
ಆ ಏನಮ್ಮ, ನಿನ್ ಗಂಡ ಆಟೋ ಡ್ರೈವರ್ ಮುತ್ತು ಇದ್ದಾನ?
ಆಟೋ ನೀವ್ಯಾರು?
ಅವನ ಆಟೋ ಓಡಿಸ್ತಾ ಇದ್ದಾನಲ್ಲ, ಅದ್ರ ಓನರ್ ನಾನೇ.
ನಮ್ಮ ಯಜಮಾನ್ರು ಮುತ್ತು ಅನ್ನೋದೇನೋ ನಿಜನೇ, ಆದ್ರೆ ಅವ್ರು ಆಟೋ ಗೀಟೋ ಎಲ್ಲ ಓಡ್ಸಲ್ಲ, ಆಟೋಮೊಬೈಲ್ ಶಾಪ್ ಇಟ್ಕೊಂಡಿದ್ದಾರೆ.
ಹಾ ಆ ಅಲ್ಲಮ್ಮ, ಅವನು ಐದು ವರ್ಷದಿಂದ.
ಏ ಏನೇ ನಿನ್ ಮಾತು? ದೊಡ್ಡ ನಾನು ಇರ್ಬೇಕಾರೆ ಹೆಂಗ್ ಸರ್ತೇ ನಿನ್ ಮಾತು? ಏ ನಡಿಯೋ.
ಅಲ್ಲ ಶಾಸ್ತ್ರಿಗಳೇ,
ಹ್ಮ್
ಶಾಸ್ತ್ರಿಗಳೇ, ಅವ್ನು ಮಾಡ್ತಾ ಇರೋದು ಸರಿನಾ? ಅವನು ನನ್ನ ಆಟೋನೇ.
ಹ್ಮ್ ಏನಯ್ಯ ಬಾಯ್ ಬಿಟ್ರೆ ಆಟೋ ಆಟೋ ಅಂತೀಯಲ್ಲಯ್ಯ? ಆ
ಶಾಸ್ತ್ರಿಗಳೇ, ಅವ್ರ ಯಜಮಾನ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಂತೆ, ನೀವು ಹೋಗಿ ಹೇಳಪ್ಪ.
ಆ
ಹ್ಮ್ ನೀನ್ ಇರಪ್ಪ, ಯಾಕೋ ಮನೆಯೊಳಗೆ ಕೆಲಸ ಮಾಡ್ತಾ ಇದ್ದೀರಾ?
ಯೋ, ಮನೆ ಒಡೆ ಬಡತದು ನೀನು, ನೀವು ಹೋಗಪ್ಪ.
ಹ್ಮ್ ನೀನ್ ಇರಪ್ಪ, ವಿಷಯ ಬೇರೆ ಇದೆಯಪ್ಪ,
ಯಾಕಪ್ಪ
ಅದನ್ನೇ ಹೇಳಕ್ ಹೊರಟಿದಾನಪ್ಪ.
ಅದನ್ನ ಹೇಳ್ಬಾರ್ದಪ್ಪ.
ಅವ್ರಾಗ್ಲೇ ಬಂದ್ಬಿಟ್ರಪ್ಪ.
ಯಾರಪ್ಪ?
ತಿರುಗಿ ನೋಡಪ್ಪ.
ಅಂಕಲ್, ನೀವು ಸ್ವಲ್ಪ ಈ ಕಡೆ ಬನ್ನಿ. ಸರ್, ನಿಜ ಹೇಳಿ, ನಮ್ಮ ಯಜಮಾನ್ರು ನಿಮ್ಮ ಹತ್ರ ಆಟೋ ಡ್ರೈವರ್ ಕೆಲಸ ಮಾಡ್ತಿದ್ದಾರಾ?
ನಾನ್ ಯಾಕಮ್ಮ ಸುಳ್ಳು ಹೇಳಿ? ನಿನ್ ಗಂಡ ಕೆಲ್ಸಕ್ಕೆ ಬರ್ಲಿಲ್ವಲ್ಲ, ಯಾವಾಗ ಬರ್ತಾನೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಏನೋ ಗೋಲ್ಮಾಲ್ ನಡೀತೈತೆ. ನನಗೆ ಯಾಕಮ್ಮ, ನಿನ್ ಗಂಡ ಬಂದ ತಕ್ಷಣ ಹೇಳು ನಾನು ಬಂದಿದ್ದೆ ಅಂತ. ಅವ್ನ್ ಕಳ್ಸು, ನಾನು ವಿಚಾರಿಸ್ಕೊತೀನಿ. ಬರ್ಲಾ?
ನಿಂತ್ಕೊಳ್ಳಿ.
ಹ್ಮ್
ನೀವು ಮಾಡ್ತಿರೋ ಕೆಲಸ ಏನು ಅಂತ ಹೇಳಿದ್ರಿ?
ಏನೋ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಿಂದೇನೆ ಮಧ್ಯ.
ಮೊದ್ಲು ನೀವೇನ್ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ.
ಹ್ಮ್ ಆಟೋಮೊಬೈಲ್ ಇಟ್ಕೊಂಡಿದ್ದೀನಿ,
ಒಂದು ಸುಳ್ಳು ಮುಚ್ಚಿಡೋಕೆ ನೂರು ಸುಳ್ಳು ಯಾಕ್ರೆ ಹೇಳ್ತಿದ್ದೀರಾ? ನಿಜ ಹೇಳಿ.
Auto driver.
ಅದನ್ನು ಮುಂಚೆನೆ ನನ್ನ ಹತ್ರ ಯಾಕೆ ಹೇಳಿಲ್ಲ? ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರಿ?
ನಿಮ್ಮಪ್ಪನೇ ಆಗ ಹೇಳು ಅಂತ ಹೇಳಿದ್ರು.
ಅಪ್ಪ ಹೇಳಿದ್ರೆ ನಿಮ್ ಬುದ್ಧಿ ಎಲ್ರಿ ಹೋಗಿತ್ತು? ಆವತ್ತಂತೂ ಹೇಳೋಕಾಗ್ಲಿಲ್ಲ. ಅಟ್ಲೀಸ್ಟ್ ಮದ್ವೆ ಆದ್ಮೇಲಾದ್ರೂ ಹೇಳ್ಬೋದಾಗಿತ್ತಲ್ಲ. ತಾಳಿ ಕಟ್ಟಾಗೋಯ್ತಲ್ಲ, ಅವಳಿನೇನ್ ಮಾಡ್ತಾಳೆ ಅಂತ ತಾನೇ?
ಇದರಲ್ಲಿ ಅಳಿಯಂದ್ರದೇನು ತಪ್ಪಿಲ್ಲ ಕಣಮ್ಮ. ಹಾಗೆ ಹೇಳು ಅಂತ ನಾನೇ ಹೇಳ್ಕೊಟ್ಟಿದ್ದೆ.
ಯಾಕೆ ಯಾಕೆ ಈ ರೀತಿ ಮಾಡ್ದೆ? ನಾನು ಓದ್ನಂತೂ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ, ಈಗ ನನ್ ಜೀವನನೂ ಅರ್ಧ ಮಾಡ್ಬಿಟ್ಟಿಯಲ್ಲ. ನಾನಿರೋದ್ ನಿನಗಿಷ್ಟ ಇಲ್ಲ ಅಂದಿದ್ರೆ ಮನೆ ಬಿಟ್ಟು ಓಡಿಸ್ಬೇಕಾಗಿತ್ತು. ಯಾಕೆ ಈ ರೀತಿ ಮೋಸ ಮಾಡ್ದೆ? ನನಗೆ ನನಗೆ ಮೋಸ ಮಾಡ್ಬಿಟ್ರಿ.
ಅಳಿಯಂದ್ರೆ ಬೇಜಾರು ಮಾಡ್ಕೋಬೇಡಿ, ಸಂಸಾರ ಅಂದ್ಮೇಲೆ ಇವೆಲ್ಲ ಇದ್ದದ್ದೇ. ಹೋಗ್ತಾ ಹೋಗ್ತಾ ತಾನಾಗೆ ಸರಿ ಹೋಗುತ್ತೆ. ಎಲ್ಲಾರ ಮನೆ ದೋಸೆನೂ.
ಹಾ, ಇಲ್ಲ ಇಲ್ಲ ಇಲ್ಲ, ನಿಲ್ಸು. ಎಷ್ಟಾಯ್ತು?
ಎಷ್ಟೋ ಕೊಡುಗರು.
ಅರೆ ರೀ ಅಣ್ಣ, ಅದ್ಕೆ ಚೆನ್ನಾಗಿದ್ದೀರಾ? ಅದಕ್ಕೆ ಒಂದ್ ನಿಮಿಷ ರೀ, ಆರ್ತಿ ತಗೊಂಬರ್ತೀನಿ.
ನನ್ನ ತಂಗಿ ತಂಗಿ ಮಕ್ಕಳು ಗಂಡನ ಜೊತೆ ಜಗಳ ಆಡಿ ಮನೆ ಬಿಟ್ಟು ಈಗ ಇಲ್ಲೇ ಇದ್ದಾಳೆ. ಇದನ್ನೆಲ್ಲ ಮೊದಲೇ ಯಾಕೆ ಹೇಳಿಲ್ಲ ಅಂತೀಯ? ನೀನು ಇಂಟರ್ವ್ಯೂಲ್ಲಿ ಕೇಳಿಲ್ಲ, ನಾನು ಹೇಳಿಲ್ಲ.
ಏ ಕೊಡಮ್ಮ ಇಲ್ಲಿ, ನಾನು ಮಗ ಸೊಸೆಗೆ ನಾನೇ ಆರ್ತಿ ಮಾಡ್ತೀನಿ.
ಕೊಡೆಯ ಅಲ್ಲಿ,
ಯಾಕೆ ನಾನು ಆರ್ತಿ ಮಾಡಬಾರ್ದಾ?
ಕೊಡೆಯ ಅಲ್ಲಿ.
ಹ್ಞೂ
ನಮ್ಮಪ್ಪ ಮದುವೆ ಮಂಡಪದಲ್ಲಿ ನೋಡಿರ್ತೀಯಲ್ಲ, ಇವನ ಅಭಿಮಾನದಿಂದ ಆರ್ತಿ ತೆಗೆಯಕ್ಕೆ ಬಂದಿಲ್ಲ, ತಟ್ಟೆಲ್ ಬೀಳೋ ಕಾಸ್ಗೋಸ್ಕರ. ನಡೆಯ ಒಳಗೆ. ಹ್ಮ್ ಹಾ, ಇದೇ ನಮ್ಮ ಬಾಡಿಗೆ ಯಾರ ಮನೆ?
ತಾತ ತಾತ ಕೊಡು ತಾತ.
ಕೊಡೋದಿಲ್ಲ, ಕೊಡೋದಿಲ್ಲ,
ಏ ತಾತ ಕೊಡ್ತೀಯೋ ಇಲ್ವೋ?
ಏ ಕೊಡೋದಿಲ್ಲ.
ಮಮ್ಮಿ ಕೊಡು ತಾತ.
ಬಂದೆ.
ತಾತ ಸ್ವೀಟ್ ಕೊಡ್ತಾ ಇಲ್ಲ, ಕೊಡಿಸ್ಬಾ.
ಏಯ್ ಚಳಿ ಹೇಳ್ತೀಯಾ? ಹಾಕ್ತೀನಿ ನೋಡು.
ಏಯ್ ಕೊಡ ಇಲ್ಲಿ, ನೀವು ತೊಗೊಳ್ರಪ್ಪ. ಸ್ವೀಟ್ಸ್ ತಂದಿರೋದು ಮಕ್ಕಳಿಗೆ, ನೀನ್ ಯಾಕೆ ಹಿಂಗೆ ಎಗರಾಡ್ತೀಯ?
ಏಯ್ ನಾ ಕೇಳಿದ್ದೆಲ್ಲ ನೀವು ತಂದು ಕೊಟ್ಟಿದ್ರೆ ನಾನಕ್ಕೆ ಹಿಂಗೆ ಮಂಗನ ಥರ ಆಡ್ತಿದ್ದೆ. ಹ್ಞೂ
ಆ ನಾನಲ್ದೆ ನಿನ್ ಯಾರು ತಂದ್ಕೊಡ್ತಾರೆ ನಿನ್ಗೆ?
ಅಲ್ಲಯ್ಯ, ಮದುವೆ ಮಾಡ್ಕೊಂಡೆ, ನಿಮ್ಮ ಅಪ್ಪನಿಗೆ ಅಂತ ಒಂದು ಸಣ್ಣ ಚಿನ್ನದ ಉಂಗುರ ತಂದು ಕೊಟ್ಯಾ? ಆ ಮದುವೆ ಮನೇಲಿ ಎಲ್ಲರೂ ನನ್ನ ಎಷ್ಟು ಕೇವಲವಾಗಿ ನೋಡಿದ್ರು ಗೊತ್ತಾ?
ವಾ, ಏನ್ ಸಿ ಎಂ ಸೆಕ್ರೆಟ್ರಿ, ಹತ್ತು ರೂಪಾಯಿ ಸಂಪಾದನೆ ಮಾಡೋ ತಾಕತ್ತಿಲ್ಲ.
ಹಾಂ,
ಹೇಯ್, ನಾನು ಹೆಂಡ್ತಿ ಇದ್ದಾಳೆ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲ ನಿನ್ನ.
ನಾನು ಅಷ್ಟೇ, ನನ್ನ ಸೊಸೆ ಇದ್ದಾಳೆ ಅಂತ ನೀನು ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ರಕ್ತ ಕುಡಿದ್ಬಿಡ್ತಿದ್ದೆ.
ಹೇ, ಇದು ನನ್ನ ಪರಿಸ್ಥಿತಿ. ಈ ಪರಿಸ್ಥಿತಿಲಿ ನಾನೇ ಅಲ್ಲ, ಹರಿಶ್ಚಂದ್ರ ಇದ್ರೂ ಸುಳ್ಳು ಹೇಳ್ತಿದ್ದ. ಈಗ ಅರ್ಥ ಆಯ್ತಾ ನಾನು ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳಿದೆ ಅಂತ?
ಅಪ್ಪ, ಮನೇಲಿ ಸೌದೆ ಇಲ್ಲ, ನಿಮ್ ಮಗನ ಹತ್ರ ಹೇಳಿ ಸ್ವಲ್ಪ ದುಡ್ಡಿಸ್ಕೊಡಪ್ಪ.
ಗ್ಯಾಸ್ಗೆ ಅಂತ ಹಣ ಕೂಡ ಇಟ್ಟಿದ್ದೆ, ಅಷ್ಟ್ರಲ್ಲಿ ಅವಳ ಮಕ್ಕಳು ಸ್ಕೂಲು, ಹೆರಿಗೆ ಅಂತ ಎಲ್ಲ ಖರ್ಚಾಗೋಯ್ತು. ಕಲಾಸ್. ಇನ್ನು ಅವನ ಗಂಡನ ಎರಡು ಮಕ್ಳು ಆಗ್ತಿದ್ದಾಗೆ ಮನೆಯಿಂದ ಒದ್ದೋಡ್ಸ್ಬಿಟ್ಟ. ನಾನು ಎಷ್ಟು ಜನ ಅಂತ ನೋಡ್ಕೊಳ್ಳಿ. ಈ ಪರಿಸ್ಥಿತಿಲಿ ಯಾರಾದ್ರೂ ಒಬ್ರು ಕೆಲ್ಸಕ್ಕೆ ಹೋಗಿ ನನಗೆ ಸಹಾಯ ಮಾಡಿದ್ರೆ ಈ ಪ್ರಾಬ್ಲಮ್ಸ್ನೆಲ್ಲ ಹಾಗೆ ಸಾಲ್ವ್ ಮಾಡ್ಬಿಡ್ತೀನಿ. ಇದನ್ನೆಲ್ಲ ಯಾಕೆ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಪ್ರಪಂಚದಲ್ಲಿ ನನ್ನ ಕಷ್ಟನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಚಾತುರ್ಯ ಇರೋದು ನಿನ್ನೊಬ್ಳಿಗೇನೆ.
ಹ್ಮ್, ಸುಳ್ಳು ಹೇಳು ಅಂತ ನಮ್ಮಪ್ಪ ಹೇಳ್ಕೊಟ್ರು, ಈ ರೀತಿ ಬೆಣ್ಣೆ ಹಚ್ಚು ಅಂತ ಅವರೇ ಹೇಳ್ಕೊಟ್ರಾ?
ಹ್ಮ್ ಹ್ಮ್ God gift.
ಬಾಯ್ಲಿ ಬಾಯ್ಲಿ. ಅತ್ತೆ. ಹ್ಮ್, ತಗೋ, ಇದು ನಿನಗೆ, ಇದು ನಿನಗೆ. ಎಲ್ಲಿ ಮುತ್ತು ಕೊಡಿ ಮಾವ.
ಹಾ ಬಂದೆ.
ಮಾವ, ನನಗೆ ಕೆಲಸ ಸಿಕ್ತು, ಅಗ್ರಿಮೆಂಟ್ ಮಾಡಿಸ್ಕೊಂಡು ಅಡ್ವಾನ್ಸ್ ಕೊಟ್ಟಿದ್ದಾರೆ, ತಗೊಳ್ಳಿ ಇದನ್ನ.
ಏನಮ್ಮ? ಹಾ ಹಾ ಹಾ, ತುಂಬಾ ಸಂತೋಷನಮ್ಮ. ಹಾ, ಒಂದು ಎರಡು ಮೂರು ನಾಲ್ಕು ಐದು.
ಹಾ ಹಾ, ಬಿಟ್ಟಿ ದುಡ್ಡು ಏಣ್ಸದ್ ನೋಡು, ಕೊಡೆ ಇಲ್ಲಿ.
ಏಯ್, ನನ್ನ ಸೊಸೆ ನನಗೆ ಕೊಟ್ಟಿದ್ದಾಳೆ, ಇನ್ಮೇಲೆ ಮನೆ ಜವಾಬ್ದಾರಿ ಎಲ್ಲ ನಾನೇ ನೋಡ್ಕೋತೀನಿ. ಹೋಗಯ್ಯ.
ಏಯ್, ನಮ್ಮಮ್ಮನ್ ದುಡ್ಡು ನನ್ ದುಡ್ಡು ತಿಂದಿದ್ ಸಾಲ್ದ, ಈಗ ನನ್ನ ಹೆಂಡತಿ ದುಡ್ಡು ನುಂಗ್ಬೇಕಾ? ಏಯ್, ಮನೆ ನಡ್ಸಕ್ಕಷ್ಟ ನಿನ್ಗೇನಯ್ಯ ಗೊತ್ತು? ಆ ಮನ್ಲಿರೋ ಕುರಿ ಮಂದಿಗೆ ಮಲ್ಗಕ್ ಸರಿಯಾಗಿ ಹಾಸಿಗೆ ಇಲ್ಲ, ಯಾರಾದ್ರೂ ಬಂದ್ರೆ ಕೂತ್ಕೊಳಕ್ ಸೋಫಾ ಇಲ್ಲ, ಮನೆಗ್ ತರ್ಬೇಕಾದ್ ಬೇಕಾದಷ್ಟಿದೆ.
ಹ್ಮ್, ಅದೆಲ್ಲ ಏನು ಬೇಡ. ಮೊದ್ಲು ಊರ್ ತುಂಬಾ ಮಾಡ್ಕೊಂಡಿರೋ ಸಾಲನೆಲ್ಲ ತೀರಿಸ್ಬಿಟ್ಟು ಮಕ್ಕಳನ್ನೆಲ್ಲ ಯಾವ್ದಾದ್ರು ಒಳ್ಳೆ ಕಾನ್ವೆಂಟಿಗೆ ಸೇರ್ಸಕ್ ಹೇಳಿ ಮಾವ.
ನೋಡ್ದೇನಯ್ಯ, ನಿನ್ನೆ ಬಂದೋಳ್ ನನ್ನ ಸೊಸೆ ಎಷ್ಟು ಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದಾಳೆ. ಹ, ನೀನು ಇದೀಯ ದಂಡ ಪಿಂಡ.
ಏಯ್, ಹುಟ್ಸಿರೋ ನಿನ್ಗೆ ಜವಾಬ್ದಾರಿ ಇಲ್ಲ, ನೀನು ಜವಾಬ್ದಾರಿ ಬಗ್ಗೆ ಮಾತಾಡ್ತೀಯಾ? ಒಳಗ ಹೋಗು. ಹ್ಮ್.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷಗಳಿವು. ಆಹಾ.
ಓಹ್, ಏನ್ ನಳ ಮಹಾರಾಜ್ರೆ, ಚೆನ್ನಾಗಿದ್ದೀರಾ?
ಓ ಷಡ್ಕ ಬಾಬಾ, ಏನಿ ಕಡೆ?
ಆ ಈ ಚೌಲ್ಟ್ರಿಗೆ ಪಾರ್ಟಿನ ಡ್ರಾಪ್ ಮಾಡ್ಬೇಕಿತ್ತು, ನೀನ್ ಇದೆಯಾ ಅಂತ ಗೊತ್ತಾಯ್ತು ಬಂದೆ.
ಲೇ, ನಮ್ ರಾಜ ಬಂದವನ್ ಚೇರ್ತಾರಲ್ಲ, ಕೂತ್ಕೋ ಶಿವ ನೀನು.
ಏನ್ ಪರವಾಗಿಲ್ಲ ಬಿಡು. ಆ ಸರಿ ಅಪ್ಪ. ಹಾ, ಆಮೇಲೆ ಏನ್ ಮದುವೆ ಸೀಸನ್ ಜೋರ?
ಮದ್ವೆಗಳೇನೋ ಜೋರೇ ಗುರುವೆ, ಆದ್ರೆ ನಾನ್ ಮುಂಚಿನ ತರ ಎಲ್ಲಾ ಕಡೆ ಹೋಗ್ತಾ ಇಲ್ಲ.
ಹಾ,
ಅದು ಮನೆಯಲ್ಲಿ ಹೆಂಡ್ತಿನ ಒಬ್ಬಳನ್ನೇ ಬಿಟ್ಬರೋದಕ್ಕೆ ಭಯ.
ಭಯನಾ?
ಹ್ಞೂ, ಅಕ್ಕಪಕ್ಕದವ್ರ ದೃಷ್ಟಿ ಸರಿಗಿಲ್ಲ ಗುರುವೇ, ಹೆಂಗೆಂಗೋ ನೋಡ್ತಾರೆ. ಈಗಲೂ ಮನೆಯಿಂದ ಬರ್ಬೇಕಾದ್ರೆ ಹೆಂಡ್ತಿನ ಮನೆ ಒಳಗಡೆ ಕೂಡಾಕ್ಬಿಟ್ಟು ಆಚೆ ಕಡೆಯಿಂದ ಬೀಗ ಹಾಕೊಂಡ್ ಬಂದ್ಬಿಟ್ಟೆ.
ಯೋ, ಕಟ್ಕೊಂಡ್ ಹೆಂಡ್ತಿನ ಯಾರಾದ್ರೂ ಮನೇಲಿ ಕೂಡಕ್ ಬರ್ತಾರೇನಯ್ಯ? ಇದ್ಯಾವ ನ್ಯಾಯ?
ಕೂಡಾಕುವಾಗ ನನ್ ಮನ್ಸ್ಗೂ ಬೇಜಾರಾಗುತ್ತೆ. ಏನ್ ಮಾಡಕ್ಕಾಗತ್ತೆ, ಬೇರೆ ದಾರಿನೇ ಇಲ್ಲ.
ಯಾಕಯ್ಯ ಇಲ್ಲ? ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನ್ನ ಮನೇಲಿ ಬಿಟ್ಟು ಹೋಗು.
<laughs> ಅದು ಮೊದಲೇ ನಿಮ್ ಮನೇಲಿ ಜನ ಜಾಸ್ತಿ, ಇವಳು ಯಾಕೆ ಅಂತ ಅಷ್ಟೇ.
ಬೇಡ, ಪಕ್ಕದಲ್ಲೇ ರಾಚನ್ ಮನೆ ಇಲ್ವಾ, ಅಲ್ಲಿ ಬಿಟ್ಟು ಹೋಗು.
ಯೋ, ಏನಯ್ಯ ಹೇಳ್ತಾ ಇದ್ಯಾ? ಅವ್ನ್ ಬೆಳಗ್ ಬೆಳಗ್ಗೆನೆ ಬಿಟ್ಕೊಂಡ್ಬಿಡ್ತಾನೆ, ಅವ್ನ ಹೆಂಡ್ತಿ ಅನ್ಕೊಂಬಿಟ್ಟು ನನ್ನ ಹೆಂಡ್ತಿನ. ಅಯ್ಯೋ ಶಿವ ಶಿವ.
ಹ್ಮ್
ನೋಡು, ಅದಕ್ಕೆ ಒಂದು ಐಡಿಯಾ ಮಾಡ್ಬಿಟ್ಟಿದ್ದೀನಿ.
ಹ್ಮ್
ಮನೆ ಪಕ್ಕದಲ್ಲೇ ಒಂದು ಹೋಟ್ಲು ತೆಗೆದು ಬಿಡೋಣ ಅಂತಿದ್ದೀನಿ. ಕೆಲ್ಸಕ್ಕೆ ಕೆಲ್ಸನೂ ಆಗುತ್ತೆ, ನನ್ನ ಹೆಂಡತಿಗೆ ವಾಚ್ಮೆನ್ನೂ ಆಗುತ್ತೆ.
ಓಹೋ, ಸೂಪರ್ ಐಡಿಯಾ. ಹಾಗೆ ಮಾಡು.
ಬಿಡ್ರ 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 ಬಿಡ್ರ.
ಏನಣ್ಣ ಇದು?
ಏ ಮತ್ತೆ ಈ ಛತ್ರ ತುಂಬಾ ಔಷಧಿ ಹೊಡ್ಬಿಡು, ಐದು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಹೊಡೆದಾದ್ಮೇಲೆ ಮೂರು ರೂಪಾಯಿ ಕೊಡ್ತಾರೆ, ಎರಡು ರೂಪಾಯಿ ಕೊಡೋ ಯೋಗ್ಯತೆ ಇಲ್ಲ.
ಬನ್ರ ಬನ್ರ.
ಏನ್ ರಾಚ, ಹೋಗಿ ಹೋಗಿ ಎರಡು ರೂಪಾಯಿ ಈ ತರ ಕಿತ್ತಾಡದ?
ಹಾ, ನಿನ್ಗೇನ್ ಗೊತ್ತು ಹೇಳು. ಮದ್ವೆಗ್ ಮುಂಚೆ ಬರೋ ಸಂಬಳ ತಿಂಗ್ಳಂಗ್ ನಾಲ್ಕು ದಿವ್ಸಕ್ಕಾರು ಬರ್ತಾ ಇತ್ತು. ಮದ್ವೆ ಮಾಡ್ಕೊಂಡ್ಮೇಲೆ ಈಗ ಎರಡು ದಿವ್ಸಕ್ಕೂ ಸಾಲ ಹಾಕಿಲ್ಲ. ನನ್ನ ಖರ್ಚೆಲ್ಲ ಏನು ಎಂಡ. ಈಗಳು ದಿನ ಸೋಪ್ ತತ್ತ ಪೇಸ್ಟ್ ತತ್ತ ಅಂತ ಏನೇನೋ ಕೇಳ್ತಾಳೆ. ಸಾಲಗೆ ಮನೆ ಬೇರೆ ಸರಿಗಿಲ್ಲ, ಬೇರೆ ಮನೆ ಮಾಡು ಅಂತಾಳೆ. ನಮ್ಗೆ ಎರಡು ರೂಪಾಯಿ ಒಂದ್ ರೂಪಾಯಿ ಸೇರ್ಕೊಂಡ್ರೆ ತಾನೇ ಏನಾರು ಆಗ್ಬೇಕು.
ರಾಚಣ್ಣ, ನಿನ್ ನೋವು ಏನು ಅಂತ ನಂಗೆ ಅರ್ಥ ಆಗತ್ತಪ್ಪ. ಹೋಗ್ಲಿ, ನೀನ್ ಈ ಕೆಲಸ ಬಿಟ್ಟು ಯಾವ್ದಾದ್ರು ಅಂಗಡಿ ಗಿಂಗಡಿ ಇಟ್ಕೋಬಾರ್ದಾ?
ಏ, ನೀನ್ ಒಳ್ಳೆ ಮಾತು ಅಂತ ಆಡ್ತೀಯ ಕಣಯ್ಯ. ಅಂಗಡಿ ಅಂಗಡಿ ಅಂದ್ರೆ ಬಿಟ್ಟಿ ಬರ್ತದ? ಕಮ್ಮಿ ಅಂದ್ರೆ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಬೇಕು. ಯಾರು ಕೊಡ್ತಾರೆ ನಮ್ಗೆ?
ನೋಡಿದ್ಯಾಕ, ಮದ್ವೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಿದ್ಲು, ಈಗ ಎಲ್ರಿಗಿಂತ ಇವಳೇ ಮುಂದುವರ್ದ್ಬಿಟ್ಲು.
ಹಂಗೇನಮ್ಮ, ಗಾದನ ಕೇಳಿಲ್ವಾ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ಲೆ, ಮೂಲು ಮತ್ತೊಂದು.
ಸುಮ್ನಿರಾಕ, ಹಾಗೇನಿಲ್ಲ.
ಒಳ್ಳೆ ಮೂಡಲಿದ್ದಾರೆ, ಶುರು ಹಚ್ಕೋ.
ಅಮ್ಮ ಮಂದಾರ, ನಮ್ಮ ಐತಾಳಂಗೆ ಸ್ವಲ್ಪ ರಸಂ ಅಂತೆ ಹಾಕಮ್ಮ.
ಹಾ, ನಂಗೆ ಸ್ವಲ್ಪ ಉಪ್ಪಿನಕಾಯಿ ಕೊಡಮ್ಮ.
ಹಾಕಮ್ಮ, ರಸಂ ರಸಂ ಅಂತ ಬಡ್ಕತಾನೆ.
ಸ್ವಲ್ಪ ಸ್ವಲ್ಪ ಅವ್ನಿಗೆ ಉಪ್ಪಿನಕಾಯಿ ಅಂತ ಹಾಕು.
ಏನಮ್ಮ ಮಂದಾರ, ಅಂತೂ ಹೋಟ್ಲ್ ಯಜಮಾನಿ ಆಗ್ತಿದ್ಯಾ?
ಯಜಮಾನಿನಾ?
ಹಾ, ಐತಾಳ ಸ್ವಂತ ಹೋಟ್ಲ್ ಶುರು ಮಾಡ್ಬೇಕು ಅಂತಿದ್ದಾನೆ.
ಹೌದಾ?
ಇಲ್ಲ ಮಂದಾರ, ನಾನೊಬ್ನೇ ಅಲ್ಲ, ಇವನು ಸ್ವಂತ ಆಟ ಇಟ್ಕೋತಾ ಇದ್ದಾನೆ, ಇವನು ಸ್ವಂತ ಅಂಗಡಿ.
ಹಾ, ನೀವು ಮೂರು ಜನ ಮನಸ್ಸು ಮಾಡಿ ಕೊಟ್ಬಿಟ್ರೆ.
ಯಾಕ್ರ ಸುಮ್ಮನೆ ಕನ್ಫ್ಯೂಸ್ ಮಾಡ್ತೀರಾ? ಅದೇನಂತ ಸರಿಯಾಗಿ ಬಿಡ್ಸ ಹೇಳ್ರ. ನೋಡಿ ಸಿಸ್ಟರ್, ನಾವು ಮೂರು ಜನ ಸೆಪರೇಟ್ ಆಗಿ ಬಿಸ್ನೆಸ್ ಶುರು ಮಾಡ್ಬೇಕು ಅಂತಂದ್ರೆ ತಲೆಗೆ ಒಂದೊಂದು ಲಕ್ಷ ರೂಪಾಯಿ ಬೇಕಾಗತ್ತೆ. ಬಡ್ಡಿಗೆ ತಗೊಳ್ಳೋಣ ಅಂದ್ರೆ ವಿಪರೀತ ಜಾಸ್ತಿ. ಹೋಗ್ಲಿ ಫ್ರೆಂಡ್ಶಿಪ್ ಅಲ್ಲಿ ಎಲ್ಲಾದ್ರೂ ಕೇಳೋಣ ಅಂತಂದ್ರೆ ಅಂತ ಮಾವನ್ ಇಟ್ಕೊಂಡು ನಮ್ಮ ಹತ್ರ ಕೇಳ್ತೀರಾ ಅಂತ ನಗ್ತಾರೆ.
ಅದಕ್ಕೆ ನಾವೇನ್ ಅನ್ಕೊಂಡಿದೀವಿ ಅಂದ್ರೆ, ನೀವು ಮೂರು ಜನ ಒಂದೊಂದ್ ಲಕ್ಷ ರೂಪಾಯಿ ಕೊಡಿಸ್ಬಿಟ್ರೆ
ನಿಮ್ಮ ಹೆಸರಲ್ಲೇ ಬಿಸ್ನೆಸ್ ಶುರು ಮಾಡ್ಬಿಡ್ತೀವಿ. Mandara fast food, Vasantha Vahini, Ramani stores. How is it?
ಒಳ್ಳೆ ಕೆಲ್ಸಕ್ಕೆ ತಾನೆ? ಸರಿ, ನಾನು ಕೇಳಿಸ್ಕೊಡ್ತೀನಿ.
ಹಾ, ಬನ್ನಿ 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 ಬನ್ನಿ. ಇಲ್ಲಿವರೆಗೂ ಬರ್ಬೇಕು ಅಂತ ಅನ್ನಿಸ್ತಲ್ಲ ನಿಮ್ಗೆ, ಬಹಳ ಸಂತೋಷ.
ನೀವು ಒಟ್ಟಿಗೆ ಇರೋದನ್ನ ನೋಡಿ ನನಗೂ ಬಹಳ ಸಂತೋಷ ಆಗ್ತಿದೆ.
ನಿಮ್ಗೆ ಇನ್ನೊಂದು ಹ್ಯಾಪಿ ನ್ಯೂಸ್ ಇದೆ.
ಏನಪ್ಪಾ ಅದು?
ಆಯ್ತಾಳ ತಂದೆ ಆಗ್ತೀಯಾನೆ ತಾತ, ನೀವು ಅಜ್ಜಿ.
ಹೌದೇನಪ್ಪ?
ಅಲ್ಲೆಲ್ಲೆಲ್ಲೆಲ್ಲ ನುಲಿತೇಳು ಧೈರ್ಯವಾಗಿದೆ. ಬನ್ನಿ ಬನ್ನಿ ಬನ್ನಿ.
ವಸಂತ, ವಸಂತ, ಯಾರು ಬಂದ್ಯಾರ ನೋಡು.
ಅಮ್ಮನೇ, ಅಮ್ಮ ಚೆನ್ನಾಗಿದೆಯಮ್ಮ.
ಅಯ್ಯ
ಅಪ್ಪ ಚೆನ್ನಾಗಿದಿಲ್ಲ.
ವಸಂತ, ಊಟಕ್ಕೆ ರೆಡಿ ಮಾಡು.
ಆ ಸರಿ.
ಊಟ ಆಮೇಲೆ ಮಾಡೋಣ, ಮೊದಲು ತಟ್ಟೆ
ತಟ್ಟೆ ಯಾಕೆ?
ನಾವು ಒಂದು ಸಿಹಿ ಸುದ್ದಿ ತಂದಿದ್ದೀವಿ. ಮಗನ ಮದುವೆ ನಿಶ್ಚಯ ಮಾಡಿದೀವಿ, ಲಗ್ನ ಪತ್ರಿಕೆ ಕೊಟ್ಟೋಣ ಅಂತ ಬಂದ್ವಿ.
ಹಾಯ್, ಶಲತ್ ಮದ್ವೆನಾ?
ನಿಶ್ಚಿತ ಆದಾಗ ಕರ್ದಿಲ್ಲ, ಹುಡುಗಿ ಯಾರು ಅಂತ ತೋರ್ಸ್ಲಿಲ್ಲ. ಏನ್ ಅಳಿಂದಿರಂದ್ರೆ ಬೆಲೆನೇ ಇಲ್ವಾ?
ಏನ್ ಮಾಡೋದಪ್ಪ, ಹುಡುಗ ಲವ್ ಮಾಡ್ಬಿಟ್ಟಿದ್ದಾನೆ.
ಲವ್ ಕೇಸಾ? ಲವ್ ಅಂದ್ರೆ ಬಿಡ, ಎಲ್ಲ ಅರ್ಜೆಂಟ್ ಅರ್ಜೆಂಟ್. ಪತ್ರಿಕೆ ಕೊಡಿ.
ತಟ್ಟೆ ತರ್ಲಿಲ್ಲಪ್ಪ.
ನಮ್ ನಮ್ಮಲ್ಲೇ ಏನ್ ಮಾವ?
ಹೋದ
ನಮ್ಮ ಹೆಸರೈತ?
ಹೇ, ನಮ್ಮ ಮೂರ್ ಜನರ ಹೆಸರಿದೆ ಕಣ ಮಾವ. ಬೀಗರು ಎಮ್ ಎಲ್ ಎ.
ಹೌದಪ್ಪ. ಹಾ,
ನಮ್ಮ ಹೆಂಡತಿ ತಮ್ಮ ದೊಡ್ಡ ಜಾಗಕ್ಕೆ ಕೈ ಹಾಕವನೆ.
ಒಳ್ಳೇದಾಯ್ತು ಬಿಡು ನಮಗೂ. ಇವನ್ ಹೋಗಿ ಅವ್ರ ಮನ್ಲಿ ಅಟ್ಕಾಯಿಸ್ಕೊಳ್ಳಿ, ನಾವು ನಮ್ಮ ಮಾವನ್ ಮನ್ಲಿ ಟಿಕಾಣಿ ಹೊಡ್ಕೊಂಡ್ಬಿಡೋಣ.
ಒಳ್ಳೆ ಟೈಮ್ ಬಂದ್ರೆ ಹಂಗೆ ಗುರು, ಎಕ್ಕಡ ತಗೊಂಡ್ ಹೊಡ್ಕೊಂಡ್ ಬರ್ತದೆ.
ಈಗ ಅವರಿಬ್ಬರನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಓಕೆ ಮಾವ, ನೀವು ಸ್ವಲ್ಪ ರೆಸ್ಟ್ ತೊಗೊಳ್ಳಿ. ವಸಂತ, ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೋ, ನಾವು ಚಿಕನ್ ಮಟನ್ ತಂದ್ಬಿಡ್ತೀವಿ.
ಯಾಕ?
ನಡೀರಾ?
ಅಮ್ಮ, ಇವಳಿಗೆ ಎಂತ ಮಗು ಆಗುತ್ತಮ್ಮ?
ಮಟನ್ ಚಿಕನ್ ಅಂದ್ಬಿಟ್ಟಲ್ಲ, ಹಿಡ್ಕೊ ಹಿಡ್ಕೊ.
ಯಾಕೆ ನೀನ್ ನಾನ್ ವೆಜ್
ಅಯ್ಯೋ, ನಾನು ಐತಾಳ ಕಣೋ, ವೆಜಿಟೇರಿಯನ್.
ಬುಡ ಬುಡ, ನಾನು ಪಿಸ್ ಮಾಡ್ತೀನಿ.
ನೀನು ಏನ್ ಸಾರೆ ದೋಸೆ ಚಾಕ್ನ ಹೊಡೆದಾಗ?
ಏನ್ರಯ್ಯ, ನಿಮ್ ಬಾವ ಮೈದನ್ ಮದ್ವೆ ಅಂತೆ?
ಅದಕ್ಕೆ ಲಗ್ನ ಪತ್ರಿಕೆ ಕೊಡಕ್ಕೆ ಅತ್ತೆ ಮಾವ ಮನೆಗ್ ಬಂದವ್ರೆ.
ಹೌದು, ನಿಮ್ ಅತ್ತೆ ಮಾವ ನಿಮ್ಗಳ ಮಧ್ಯೆ ಏನಾದ್ರು ಗಲಾಟೆನಾ?
ಹೆಂಗದೆ ಮೈಗೆ ಬುಟ್ಟ ಅಂದ್ರೆ ಕಾರ್ಪೊರೇಷನ್ ಏಟು.
ಹಂಗಲ್ಲಣ್ಣ, ಇನ್ವಿಟೇಷನ್ ನಲ್ಲಿ ನಿಮ್ ಮೂರ್ ಜನಗಳ ಹೆಸರುಗಳನ್ನೇ ಹಾಕ್ಸಿಲ್ಲ.
ಏನ್ ಹೇಳ್ತಾ ಇದೀಯಾ? ಈಗ ತಾನೇ ನೋಡ್ಕೊಂಡ್ ಬರ್ತಾ ಇದೀವಿ.
ನೋಡು.
ಓದು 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 ಓದ್ ಹೇಳಪ್ಪ ಅವ್ನಿಗೆ.
ಇದೇನಯ್ಯ ಹೊಸ ಡಿಸೈನ್ ಇದ್ದಂಗಿದೆ. ಹಾ, ಅಯ್ಯೋ ಹೌದಲ್ಲಯ್ಯ, ಇದ್ರಲ್ಲಿ ನಮ್ಮ ಹೆಸರೇ ಇಲ್ಲ.
ಹಂಗಾರೆ ನಮಗ್ ಕೊಟ್ಟಿರೋದೇ ಒಂದು, ಊರಿಗೆಲ್ಲ ಹಂಚಿರೋದೇ ಒಂದು. ಯಾಕೆ ಮಾವ, ನಾವೇನ್ ಅನ್ಯಾಯ ಮಾಡಿದ್ವಿ ನಿಮ್ಗೆ? ನಮ್ಗೆ ಅವಮಾನ ಮಾಡ್ಬೇಕು ಅಂತ ಎಷ್ಟು ದಿವಸದಿಂದ ಹೊಂಚಾಗ್ತಾ ಇದ್ರಿ?
ಯಾಕ್ರಪ್ಪ, ಏನಾಯ್ತು?
ಏನ್ ಆಯ್ತಾ? ನಮಗ್ ಕೊಟ್ಟಿರೋ ಪತ್ರಿಕೆಯಲ್ಲಿ ನಮ್ಮ ಹೆಸರಿದೆ, ಆದ್ರೆ ಊರಿಗೆಲ್ಲ ಹಂಚಿರೋ ಪತ್ರಿಕೆಯಲ್ಲಿ ನಮ್ಮ ಹೆಸರೇ ಇಲ್ಲ. ಇದಕ್ಕೇನ್ ಅರ್ಥ? ನಮ್ಮ ಹೆಸರೇ ಯಾಕೆ ಹಾಕ್ಸಿಲ್ಲ?
ನಾನು ಹೇಳಿದ್ರು ನನ್ನನ್ನು ದಬಾಯಿಸಿದ್ರಲ್ಲ, ಈಗ ಉತ್ತರ ಹೇಳಿ.
ಹಾಕ್ತೀನಿ ನೋಡು. ಏನೋ ನಾನು ನನ್ನ ಮಗ ಇಬ್ರು ಸೇರ್ಕೊಂಡು ತಪ್ಪು ಮಾಡಿದ್ವಿ ಅನ್ನೋ ತರ ಮಾತಾಡ್ತಿದ್ದಿಲ್ಲ ನೋಡ್ರಪ್ಪ. ಇನ್ವಿಟೇಷನ್ ನಾನು ಪ್ರಿಂಟ್ ಮಾಡಿಸಿದ್ರೆ ನಿಮ್ಮ ಹೆಸರು ಹಾಕ್ಸ್ತಾ ಇರ್ತಿದ್ನೆ, ಅದನ್ನ ಅವರೇ ಪ್ರಿಂಟ್ ಮಾಡಿಸಿರೋದು.
ಸರಿ, ಅವ್ರಿಗೆ ಹೇಳಿ ಹಾಕ್ಸ್ಬೇಕಿತ್ತು.
ಲೇ, ಇವ್ರು ಹೇಳಿದ್ರೆ ಅವ್ರು ಹಾಕ್ಸ್ಬಿಡ್ತಾರೇನಾ?
ಏ, ನಾವು ಅವ್ರಿಗೆ ಯಾವ ಮಾ ಲೆಕ್ಕ.
ಹಾಗಲ್ಲಪ್ಪ, ಅವನಿಗೆ ನಿಮ್ಮನ್ನು ಬಿಟ್ರೆ ಬೇರೆ ಯಾರಿದ್ದಾರೆ? ನೀವೇ ಮುಂದೆ ನಿಂತು ಮದುವೆ ನಡೆಸ್ಕೊಡ್ಬೇಕು ಅಂತ ನನ್ನ ಆಸೆ. ಇದ್ರ ಮೇಲೆ ನಿಮ್ಮಿಷ್ಟ.
ಇದನ್ನೆಲ್ಲ ಕೇಳ್ತಾ ಇದ್ರೆ ಮಾವಂದೇನು ತಪ್ಪಿಲ್ಲ ಅನ್ಸುತ್ತೆ ಕಣೋ. ನಾವೇ ಆತ್ರ ಪಟ್ಟು ಸಿಡ್ಕಾಡ್ಬಿಟ್ವಿ.
ಮಾವ, ನೀವೇನು ಯೋಚನೆ ಮಾಡಬೇಡಿ. ಈ ಮದ್ವೆನ ನಾವೇ ಮುಂದೆ ನಿಂತ್ಕೊಂಡು ಜಾಮ್ ಜಾಮ್ ಅಂತ ನಡ್ಸ್ಕೊಡ್ತೀವಿ.